ಸರ್, ನಾಳೆಯ ದಿವಸ ರಾಣೆಬೆನ್ನೂರು ಮಹಾನಗರದಲ್ಲಿ, ವಾಣಿಜ್ಯ ನಗರಿ ಅಂತಕ್ಕಂಥ ಪ್ರಸಿದ್ಧಿ ಪಡೆದಿರತಕ್ಕಂಥ ರಾಣೆಬೆನ್ನೂರು ಮಹಾನಗರದಲ್ಲಿ ಗಣೇಶನ ಗುಡಿಯಿಂದ, ಕೆ ಬಿ ಗಣೇಶನ ಗುಡಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಉದ್ದೇಶ ಏನು ಅಂತ?
ನಮಸ್ಕಾರ. ರಾಣೆಬೆನ್ನೂರಿನ ಸಮಸ್ತ ರೈತ ಬಾಂಧವರಿಗೂ ಮತ್ತು ರೈತರಿಗೂ ಮತ್ತು ನೊಂದ ಮಹಿಳೆಯರ ಪರವಾಗಿ ಎಲ್ಲರಿಗೂ ನಮಸ್ಕಾರಗಳು. ನಾಳೆ ನಾವು ಹಮ್ಮಿಕೊಂಡಿರ್ತಕ್ಕಂಥ ಬೃಹತ್ ಪ್ರತಿಭಟನೆಯ ಉದ್ದೇಶ ಏನಂತಂದರೆ, ರಾಣೆಬೆನ್ನೂರು ತಾಲೂಕಿನಾದ್ಯಂತ ರೈತರಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳ ಬಗ್ಗೆ ಈವರೆಗೂ ರಾಜ್ಯ ಸರ್ಕಾರ ಯಾವುದೇ ಒಂದು ಕಠಿಣ ನಿಲುವಾಗಲಿ, ಯಾವುದೇ ಒಂದು ಪರಿಹಾರದ ಬಗ್ಗೆ ಅಥವಾ ಯಾವುದನ್ನು ಪರಿಗಣಿಸದೆ ಇವತ್ತಿನ ದಿವಸ ತಾರತಮ್ಯ ಅಂತಲೂ ಹೇಳ್ಬೋದು ಅಥವಾ ನಿರ್ಲಕ್ಷ್ಯ ಅಂತಲೂ ಹೇಳ್ಬೋದು. ಈ ದಿಶೆಯಲ್ಲಿ ಏನಾಗಿತ್ತಪ್ಪ ಅಂದ್ರೆ, ಪೂರ್ತಿ ಏನೈತಲ್ಲ ಸರ್ಕಾರ ಈ ಇದರಲ್ಲಿ ಏನೈತೆ ತಳಕಂಡಿದೆ ತಳಕಂಡಿದೆ ಅಂತ ಇದು ಆಗಿದೆ. ಹಾಗಾಗಿ ಈ ಒಂದು ಉದ್ದೇಶ ಇಟ್ಕೊಂಡು ರಾಣೆಬೆನ್ನೂರು ನಗರದ ಕೆ ಇ ಬಿ ಗಣೇಶನ ದೇವಸ್ಥಾನದಿಂದ ಬಸ್ ಸ್ಟ್ಯಾಂಡ್ ಸರ್ಕಲ್ನವರೆಗೂ ನಾವು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಮತ್ತು ಈ ಇದಲ್ಲದೆ ನೊಂದ ಮಹಿಳೆಯರ ಪರವಾಗಿ ಈ ಮೈಕ್ರೋ ಫೈನಾನ್ಸಿನ ಹಾವಳಿ ಆಯ್ತು, ಪದೇ ಪದೇ ಸಣ್ಣ ಪುಟ್ಟ ಸಾಲಗಳನ್ನು ಮಾಡ್ತಕ್ಕಂಥ ಮಾಡಿಕೊಂಡಿರ್ತಕ್ಕಂಥ ಹೆಣ್ಣು ಮಕ್ಕಳ ಮತ್ತು ರೈತರು ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಅತಿವೃಷ್ಟಿಯಾಗಿ ರೈತರಿಗೆ ಬೆಳೆ ಪರಿಹಾರ ಕೊಡದೇ ಸರ್ಕಾರ ಮುಂದೂಡ್ತಾ ಬಂದೈತಿ. ಇದನ್ನು ನಾವು ಅತ್ಯಂತ ಕಠಿಣವಾಗಿ ಖಂಡಿಸಿ ನಮ್ಮ ಪ್ರತಿಭಟನೆಯನ್ನು ನಾಳೆ ಈ ಗಣೇಶನ ಕೆ ಬಿ ದೇವಸ್ಥಾನದಿಂದ ಹಮ್ಮಿಕೊಂಡು ನಾವು ಇದನ್ನು ಯಶಸ್ವಿನ ಮಾಡಿಕೊಡ್ಬೇಕಂತೇಳಿ ಎಲ್ಲರೂ ರೈತ ಬಾಂಧವರು, ನೊಂದ ಮಹಿಳೆಯರು ಮತ್ತು ಮತ್ತು ಎಲ್ಲ ಸಾರ್ವಜನಿಕರ ಪರವಾಗಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊತಿದ್ದೀನಿ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಿದ್ದೀನಿ. ಈ ನಮ್ಮ ರೈತ ಸಂಘಟನೆ ನಮ್ಮ ತಾಲೂಕಿನ ರೈತ ಮುಖಂಡರಾದಂಥ ಕಬ್ಬಾರ್ ಹನುಮಂತಪ್ಪ ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಯಾರೂ ಭೇದ ಭಾವವನ್ನು ಮಾಡ್ದೇನೆ ಎಲ್ಲರೂ ರೈತ ಬಾಂಧವರು ಸಹಕರಿಸಿ ಎಲ್ಲ ರೈತರು ಒಗ್ಗಟ್ಟಾಗಿ ರೈತರ ಪರವಾಗಿ, ನೊಂದ ಮಹಿಳೆಯರ ಪರವಾಗಿ ಮತ್ತೊಮ್ಮೆ ನಾವೆಲ್ಲ ಏನೈತಲ್ಲ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ನಮ್ಮ ಮನವಿ.
ಸರ್, ಈಗಾಗಲೇ ಸಂಬಂಧಪಟ್ಟಂತೆ ಇದೇ ವಿಚಾರದ ಬಗ್ಗೆ ಸಾಕಷ್ಟು ಬಾರಿ ಹಲವಾರು ಸಂಘಟನೆಗಳಿರ್ಬೋದು, ರೈತ ಸಂಘಟನೆಗಳಿರ್ಬೋದು, ಸರ್ಕಾರಕ್ಕೆ ಒಂದು ಖಡಕ್ ಸಂದೇಶವನ್ನು ಕೊಟ್ಟಿದೆ. ತಾವು ಕೂಡ ನಾಳೆ ಏನು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಯಾವ ರೀತಿಯ ಒಂದು ಎಚ್ಚರಿಕೆಯ ಸಂದೇಶವನ್ನು ರವಾನೆ ಮಾಡ್ತೀರಿ ಅಂತ?
ಎಚ್ಚರಿಕೆ ರವಾನೆ ಸಂದೇಶ ಅಂತಂದರೆ, ನಾವು ಹೇಳಿರ್ತಕ್ಕಂಥ ಅಥವಾ ಈ ಹಿಂದೆ ಪ್ರತಿಭಟನೆ ಮಾಡಿರ್ತಕ್ಕಂಥ ಯಾವುದೇ ಒಂದು ನಮ್ಮ ಪ್ರತಿಭಟನೆಗೆ ಸಹಕಾರ ಇರ್ಬೋದು ಅಥವಾ ಮೇಲಧಿಕಾರಿಗಳಿರ್ಬೋದು, ಸಂಬಂಧಪಟ್ಟ ಇಲಾಖೆಗಳಿರ್ಬೋದು, ನಮ್ಮನ್ನು ಕಡೆಗಣಿಸ್ತಾ ಬಂದವೆ. ಅದಕ್ಕೆ ಸಂಬಂಧಪಟ್ಟಂಥ ಆಯಾ ಇಲಾಖೆಗಳು ಆ ಅಧಿಕಾರಿಗಳು ಸ್ಥಳಕ್ಕೆ ಬಂದು ನಮಗೆ ವಿಶ್ವಾಸವನ್ನು ತುಂಬಿ ನಮ್ಮ ಒಂದು ಏನು ಬೇಡಿಕೆಗಳದಾವ ಬೇಡಿಕೆಗಳನ್ನ ಈಡೇರಿಸ್ತೇವೆ ಅಂತೇಳಿ ಅಧಿಕೃತವಾಗಿ ಬರೀ ಬಾಯಿ ಮಾತಿಂದ ಹೇಳಿದ್ರಲ್ಲ, ಅವು ಕಾರ್ಯರೂಪಕ್ಕೆ ಬರಬೇಕು. ಬರ್ತಕ್ಕಂಥ ದಿಶೆಯಲ್ಲಿ ನಮಗೆ ಪ್ರತಿಭಟನೆ ಮಾಡ್ತಕ್ಕಂಥ ಹಂತದಲ್ಲಿ ನಮಗೆ ವಿಶ್ವಾಸವನ್ನು ಕೊಟ್ಟಾಗ ನಾವೇನೈತಲ್ಲ ಪ್ರತಿಭಟನೆ ಹಿಂತಗೊಳಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಅಲ್ಲಿವರೆಗೂ ನಿಂತು ನಮ್ಮ ಪ್ರತಿಭಟನೆ ನಿರಂತರವಾಗಿರ್ತೈತಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸರ್, ತಾವು ಕೂಡ ರೈತ ಮುಖಂಡರಾಗಿ ಈ ದಿಸೆಯಲ್ಲಿ ಏನು ನಾಳಿನ ಒಂದು ಪ್ರತಿಭಟನೆಯಲ್ಲಿ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದೀರಿ, ಒಂದು ಗಟ್ಟಿ ಧ್ವನಿಯನ್ನು ಎತ್ತಿದ್ದೀರಿ. ಸರ್, ಈ ಕುರಿತಂತೆ ತಮ್ಮ ಅಭಿಪ್ರಾಯದಲ್ಲಿ ತಾವೇನು ಹೇಳಲಿಕ್ಕೆ ಬಯಸ್ತೀರಿ?
ಇವತ್ತು ದಿವಸ ನಾವು ಸಾರ್ವಜನಿಕರಲ್ಲಿ ಮನವಿ ಏನಪ್ಪ ಅಂದರೆ, ಸರ್ಕಾರ ಯಾವ ರೀತಿ ನಮ್ಮನ್ನು ಇವತ್ತು ಕೊಟ್ಟ ಒಂದು ಮನವಿಯನ್ನು ಕೊಟ್ಟಾಗ ಯಾವುದು ಸ್ಪಂದಿಸದೆ ಇದುವರೆಗೆ ಯಾವುದೂ ಕ್ರಮ ತಗೊಳ್ಳಿಲ್ಲ. ನಮ್ಮ ರೈತ ಸಂಘದ ಅಧ್ಯಕ್ಷರು ಕಬ್ಬಾರ ಹನುಮಂತಪ್ಪನವರು ಮತ್ತು ತಾಲೂಕು ಉಪಾಧ್ಯಕ್ಷರು ಮಂಜುನಾಥ್ ಅವರು ಮತ್ತು ನಮ್ಮ ರಾಜೇಶ್ ಅವರು, ಪ್ರಧಾನ ಕಾರ್ಯದರ್ಶಿಯವರು ಮತ್ತು ನಮ್ಮ ಬಸವರಾಜಪ್ಪ ಮಾಳ್ಗೆಯವರು, ಅವರು ಸಹಿತ ಸತತ ನಾವು ಅದನ್ನು ಮನವಿ ಕೊಟ್ಟಿದ್ವಿ. ಯಾವುದೇ ಥರದ ಸ್ಪಂದಿಸಿಲ್ಲ ಇದುವರೆಗೂ. ನಾವು ನಾಳೆ ಬೃಹತ್ ಮೆರವಣಿಗೆಯನ್ನು ನಮ್ಮ ಗಣೇಶ ಗುಡಿಯಿಂದ, ರಾಣೆಬೆನ್ನೂರು ನಗರದ ಗಣೇಶ ಗುಡಿಯ ವೃತ್ತದಿಂದ ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಕ ಮನವಿ ಕೊಡಲಿಕ್ಕೆ ನಮ್ಮ ಬಸ್ ಸ್ಟ್ಯಾಂಡ್ನಲ್ಲಿ ನಾವು ಒಂದು ಪ್ರತಿಭಟನೆ ಬೃಹತ್ ಪ್ರತಿಭಟನೆಯನ್ನು ಮಾಡಿ ಅದನ್ನು ಯಾವುದೇ ಕಾರಣಕ್ಕೂ ಸ್ಪಂದಿಸ್ಬಾರ್ದು, ಸ್ಪಂದಿಸ್ ಸ್ಪಂದಿಸ್ಬೇಕು. ಇನ್ನು ಮುಂದಿನ ಕಾರ್ಯಕ್ರಮದಲ್ಲಿ ಯಾವುದು ಅದನ್ನು ಆಗಿಲ್ಲ. ಅದಕ್ಕೆ ನಾವು ರಸ್ತೆ ರೋಕೋವನ್ನು ಸದ ಸಹ ಮಾಡೋಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಸರ್, ಈ ಕುರಿತಂತೆ ಸಂಬಂಧಪಟ್ಟಂತೆ ಯಾವೆಲ್ಲ ಪೂರ್ವ ತಯಾರಿ ವ್ಯವಸ್ಥೆಗಳನ್ನು ತಾವು ಮಾಡ್ಕೊಂಡಿದ್ದೀರಿ ಅಂತ?
ಪೂರ್ವ ತಯಾರಿ ಅಂದರೆ ನಮ್ಮದೆಲ್ಲ ಈಗ ಹಲವಾರು ಸಂಘಟನೆಗಳು, ಈ ಮಹಿಳೆಯರು ಮತ್ತು ರೈತ ಸಂಘದವರು ಎಲ್ಲ ಪ್ರತಿಯೊಬ್ಬರು ಪ್ರ ದೊಡ್ಡ ಬೃಹತ್ ಪ್ರಮಾಣದಲ್ಲಿ ನಾವು ಮಾಡ್ ಮಾಡೋಕ್ಕೆ ರೆಡಿಯಾಗಿದ್ದೀವಿ. ಅದರಲ್ಲಿ ಒಂದೊಂದು ಮಹಿಳೆಯರಿಗೆ ಭಾಳ ಅವ್ರಿಗೆ ಯಾವುದೂ ಒಂದು ಸ್ಪಂದಿಸಿಲ್ಲ, ಅವ್ರು ಯಾವುದೂ ಸಾಲವನ್ನು ಮನ್ನಾ ಮಾಡಲಿಲ್ಲ. ಅವ್ರು ಇವತ್ತು ದಿವಸ ಸುಮಾರು ನಮ್ಮ ಅಧ್ಯಕ್ಷರು ಭಾಳ ಹೋರಾಟ ಮಾಡಿ ಮುಖ್ಯಮಂತ್ರಿಯವರಿಗೆ ಹೋಗಿದೆ, ಅದು ಯಾವುದೂ ಸ್ಪಂದಿಸಿಲ್ಲ ಇದುವರೆಗೂ. ಅದರಲ್ಲಿ ಮತ್ತೇನಪ್ಪ, ರೈತರು ಸಾಲದಲ್ಲಿ ಮುಳುಗ್ತಾ ಮುಳುಗಿದ್ದಾರೆ. ಅವ್ರು ಯಾವ ಥರ ಸ್ಪಂದಿಸಿಲ್ಲ, ಅವ್ರಿಗೇನು ಸಾಲವನ್ನು ಅವ್ರು ಮನ್ನಾ ಮಾಡಬೇಕು ನಮ್ಮ ಉದ್ದೇಶ. ರೈತ ಮಹಿಳೆಯರ ಉದ್ದೇಶ, ಮಹಿಳೆಯರ ಆ ಒಂದು ಮೈಕ್ರೋ ಫೈನಾನ್ಸನ್ನು ಅದು ಸಾಲವನ್ನು ಮನ್ನಾ ಮಾಡಬೇಕು ನಮ್ಮ ಉದ್ದೇಶದಿಂದ, ಸಾರ್ವಜನಿಕರಿಗೆ ಒಳ್ಳೆಯದಾಗಲಿ ಅಂತ ಉದ್ದೇಶದಿಂದ ನಾವು ಪ್ರತಿಭಟನೆ ಮಾಡ್ತಾಯಿದ್ವಿ. ನಿರಂತರವಾಗಿ ಇದನ್ನು ನಾವು ಸ್ಪಂದಿಸ್ತಾ ಮಾಡ್ತಾಯಿದ್ದೀವಿ.